Hi, hello, welcome back to our YouTube channel NR Recipes and Vlogs. ಇದು ಬುಧವಾರ ಬೆಳಿಗ್ಗೆ ಊರಿಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ಇನ್ನು ನಾನು ಮಂಗಳವಾರ ಸಂಜೆನೇ ಹೋಗಬೇಕಿತ್ತು, ಕಾರಣಗಳಿಂದ ನಾನು ಬುಧವಾರ ಬೆಳಗ್ಗೆ ಹೋದೆ. ಇನ್ನು ಮನೆಗೆ ಬಂದೆ, ಅಲ್ಲಿ ಕೂಡ ಒಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದೆ. ಇನ್ನು ಅಡುಗೆ ಎಲ್ಲ ಆಗಿತ್ತು. ಅಡುಗೆ ಮಾಡುವಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ನಾನು ಯಾವುದೇ ಕ್ಲಿಪ್ಪಿಂಗ್ಸ್ನ ತಗೊಂಡಿಲ್ಲ. ಇನ್ನು ನಾವಿವತ್ತು ಸೀಗಿನ ಎಡೆ ಇಕ್ತಾ ಇರೋದು, ನಾನ್ ವೆಜ್ನ ಮಾಡ್ತಾಯಿಲ್ಲ ಅಂತ ಹೇಳಿ ತರಕಾರಿ ಗೊಜ್ಜು, ಕಡಲೆಕಾಯಿ ಗೊಜ್ಜು, ಹಾಗೆ ಖೀರು ಮತ್ತು ಕಾಯಲ್ನ ಮಾಡಿದ್ವಿ. ಇನ್ನು ತರಕಾರಿ ಸಾಂಬಾರು ಇಷ್ಟೇ ನಾವು ಮಾಡಿದ್ದು. ಇನ್ನು ಸಂಜೆ ಆಯಿತು ಅಂತ ಹೇಳಿ ಟೀ ಟೈಮ್ಗೆ ಅಂತ ಟೀ ಕುಡ್ಕೊಂಡು ಕೂತಿದ್ವಿ. ಇನ್ನು ಆಲ್ಮೋಸ್ಟ್ ನಾನು ನೋಡಿರೋ ಪ್ರಕಾರ ಸಂಜೆ ಟೈಮ್ ಎಡೆ ಇಕ್ತಾರೆ. ಇನ್ನು ಒಂದೊಂದು ಊರುಗಳಲ್ಲಿ ಒಂದೊಂದು ಸಂಪ್ರದಾಯ ಇರುತ್ತೆ. ಇನ್ನು ನಮ್ಮೂರಲ್ಲಿ ಸಂಜೆ ಟೈಮೇ ಎಲ್ಲರೂ ಕೂಡ ಎಡೆ ಇಕ್ಕೋದು ಅಂತ. ಇನ್ನು ಇದಕ್ಕೆ ಮೇಯ್ನಾಗಿ ಮಾಡಬೇಕಾಗಿರೋದು ಶಾವಿಗೆ. ಇನ್ನು ಶಾವಿಗೆನ ಮಾಡ್ಕೋತಾ ಇದ್ರು. ಶಾವಿಗೆ ಜೊತೆ ಕಾಯಲ್ನ ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಇನ್ನು ಇದೆಲ್ಲ ನಾನು ನಮ್ಮ ಅಜ್ಜಿ ಮನೇಲಿ ತಿಂತಾ ಇದ್ದೆ. ಇನ್ನು ಇವಾಗ ಮನೆಗೆ ಎಷ್ಟು ಬೇಕೋ ಅಷ್ಟಿಗೆ ಮಾಡ್ಕೊಡ್ತಾರೆ, ಸ್ವಲ್ಪ ಸ್ವಲ್ಪನೇ. ಬಟ್ ಆವಾಗಿನ ಕಾಲದಲ್ಲೆಲ್ಲ ಮರದ ಮೆಷಿನ್ ಥರ ಬರ್ತಿತ್ತಲ್ಲ, ಅದನ್ನು ಇಟ್ಕೊಂಡು ಎಲ್ಲರಿಗೂ ಕೂಡ ಕೊಡ್ತಾಯಿದ್ರು. ಆವಾಗೊಂದು 10-20 ಶಾವಿಗೆನೇ ಮಾಡ್ಕೋತಾಯಿದ್ರು. ಇವಾಗ ಅಷ್ಟೇ, ಎಷ್ಟು ಬೇಕಷ್ಟು ಮನೆಗೆ ಮಾಡ್ಕೋತಾರೆ. ಇನ್ನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನೀರನ್ನ ನಮ್ಗೆ ಎಷ್ಟು ಬೇಕೋ ಅಷ್ಟಿಗೆ ನೀರನ್ನ ಹಾಕ್ಕೊಂಡು ಸ್ವಲ್ಪ ರುಚಿನೂ ಕೂಡ ಸೇರಿಸ್ಕೋತಾರಂತೆ. ಬಟ್ ನನಗೆ ಅದು ಗೊತ್ತಿರಲಿಲ್ಲ. ಸ್ವಲ್ಪ ರುಚಿ ಹಾಕ್ಕೊಂಡು ನಾವೇನು ಅಕ್ಕಿನ ಬಿಡಿಸ್ಕೊಂಡು ಬಂದಿರ್ತೀವಿ, ಅದನ್ನು ಸ್ವಲ್ಪ ನಾವು ಯಾವ ಥರ ಮುದ್ದೆ ಮಾಡ್ತೀವಿ ಸೇಮ್ ಅದೇ ಅದಕ್ಕೇ ಮಾಡೋದು. ಈ ಥರ ಎಲ್ಲ ಚೆನ್ನಾಗಿ ಆದಮೇಲೆ ಗಂಟು ಇಲ್ದಿರೋ ರೀತಿ ಅದನ್ನು ತಿರ್ಕೋಬೇಕು. ಇನ್ನು ನಮಗೆ ಜಾಸ್ತಿ ತೆಳ್ಳಗೂ ಇರಬಾರ್ದು, ಜಾಸ್ತಿ ಗಟ್ಟಿಗೂ ಇರಬಾರ್ದು. ಇನ್ನು ಈ ಶಾವಿಗೆ ಅಂತೂ ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಿಮಗೂ ಯಾರಿಗಾದ್ರೂ ಈ ಶಾವಿಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ. ಆಲ್ಮೋಸ್ಟ್ ಈಗ ಒಂದು ಅದಕ್ಕೆ ಬಂತು. ನಾವು ಯಾವ ರೀತಿ ಮುದ್ದೆನ ತಿರುವಿಟ್ಟು ಒಂದು 5 ನಿಮಿಷ ಬೇಯಿಸ್ಕೋತೀವಿ, ಅದೇ ರೀತಿ ಇದನ್ನು ಕೂಡ ಬೇಯಿಸ್ಕೋಬೇಕು. ಇನ್ನು ಆಲ್ಮೋಸ್ಟ್ ಎಲ್ಲ ಆಯಿತು. ಸೊ ಈಗ ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತಾರೆ ಅಂತ ಕಾಮೆಂಟ್ ಮಾಡಿ. ಇನ್ನು ನಮ್ಮ ಮನೇಲಿ ಸಿಹಿ ಆಗಿರೋದ್ರಿಂದ ಸ್ವಲ್ಪ ಬೇಜಾರು. ನಮ್ಮ ಮನೆಯವ್ರಿಗೂ ಅಷ್ಟೇ, ಅವ್ರಿಗೆ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಇನ್ನು ಸಿಹಿ ಅಂದರೆ ಅವ್ರು ಅಷ್ಟು ಇಷ್ಟಪಡಲ್ಲ. ಬಟ್ ನಮ್ಮಜ್ಜಿ ಮನೆ ಕಡೆಗೆಲ್ಲ ಅವರು ನಾನ್ ವೆಜ್ಜೇ ಮಾಡೋದು. ಬಟ್ ಇಲ್ಲಿ ಮಾತ್ರ ನಮ್ಮ ಅತ್ತೆ ಮನೇಲಿ ಸಿಹಿನ ಮಾಡ್ಕೋತೀವಿ. ಇನ್ನು ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಇವಾಗ ನಾವು ಚಕ್ಲಿದು ಹೋಳು ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ನೀಟಾಗಿ ಮುದ್ದೆ ಥರ ಮಾಡಿಕೊಂಡು ಚೆನ್ನಾಗಿ ಹೋನಿಸ್ಕೊಂಡು ಅದಕ್ಕೆ ಅದನ್ನ ಸೇರಿಸ್ಕೊಳ್ಬೇಕು. ಇನ್ನು ಈ ಹಬ್ಬ ಅಂತೂ ನಾವು ಸಿಟೀಲಿ ಹಳ್ಳೀಲಿ ಅಂತ ಭೇದ ಭಾವ ಮಾಡೋಕ್ಕಾಗಲ್ಲ. ಯಾಕಂದರೆ ಇದು ಪ್ರತಿಯೊಬ್ಬರು ಮಾಡಬೇಕಾಗಿರುವಂಥ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅವ್ರ ಸಂಪ್ರದಾಯದಂತೆ ಆಗಿನ ಕಾಲದಿಂದ ನಡ್ಕೊಬಂದಿರೋ ರೀತಿ ಎಲ್ಲರೂ ಕೂಡ ಮಾಡಲೇಬೇಕು. ಇನ್ನು ಈ ಹಬ್ಬನ ನಾವು ಹೆಂಗೆಂಗೋ ಮಾಡೋದಕ್ಕೂ ಆಗಲ್ಲ. ಇದು ಮಾಮೂಲಿ ವರ್ಷಕ್ಕೊಂದ್ಸಲಿ ಬರೋ ಹಬ್ಬ ಅಂತ ನಿಮಗೂ ಗೊತ್ತಿರೋದೆ ಅಂತ ಅಂದ್ಕೋತೀನಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಪದ್ಧತಿ ಥರ ಮಾಡ್ತಾರೆ, ಅದು ಅವ್ರವ್ರ ಸಂಪ್ರದಾಯದಿಂದ ಬಂದಿರೋ ರೀತಿ. ನನ್ನ ಗಂಡನ ಮನೆಯಲ್ಲಿ ಆಲ್ಮೋಸ್ಟ್ 5 ಥರ ತಿಂಡಿ ಅಷ್ಟೇ ಮಾಡಿರೋದು. ಚಕ್ಲಿ, ಉಪ್ಪಿಟ್ಟು, ಕೋಡ್ಬಳೆ, ಹಾಗೆ ಚಿಕ್ಕಿನ ಉಂಡೆ, ಕಜ್ಜಾಯ. ಇನ್ನು ನಮ್ಮಜ್ಜಿ ಮನೇಲೆಲ್ಲ ಆಲ್ಮೋಸ್ಟ್ ಕರ್ಜಿಕಾಯಿ, ರವೆ ಉಂಡೆ, ಚಿರೋಟಿ ಆ ಥರ ಎಲ್ಲ ಟೈಪ್ ಮಾಡ್ತಾರೆ. ಒಬ್ಬೊಬ್ರ ಮನೇಲಿ ಒಂದೊಂದು ಥರ ಸಂಪ್ರದಾಯ ಇರುತ್ತೆ, ಅದು ಅವ್ರವ್ರು ನಡ್ಕೊಬಂದಿರೋ ಪದ್ಧತಿ ಅಂತಲೇ ಹೇಳ್ಬೋದು. ಇನ್ನು ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಮಳೆ ಮತ್ತು ಗುಡುಗು ಕೂಡ ಬರ್ತಿತ್ತು. ಯಾರಿಗಾದ್ರೂ ಡಿಸ್ಟರ್ಬ್ ಆದರೆ ಸಾರಿ ಅಂತ ಕೇಳ್ಕೊತೀನಿ. ಇನ್ನು ಫೈನಲಿ ಎಲ್ಲ ಆಯಿತು. ಇವಾಗ ಚಕ್ಲಿ ಹೋಳ್ಗೆನೂ ಕೂಡ ಹಾಕೋತಾಯಿದ್ರು. ಈ ಥರ ಮುದ್ದೆನ ಕಟ್ಟಿ ಈ ಥರ ಚೆನ್ನಾಗಿ ನಾದ್ಕೊಂಡು ಅದಕ್ಕೆ ಸೇರಿಸ್ಕೊಂಡು ಬಿಟ್ಕೊಂಡು ಬಂದರೆ ಸೊ ತುಂಬಾ ಟೇಸ್ಟಿಯಾಗಿರುವಂಥ ಶಾವಿಗೆನೂ ಕೂಡ ರೆಡಿ ಆಗುತ್ತೆ. ಇನ್ನು ಫೈನಲಿ ಸಂಜೆ 5 ಗಂಟೆ ಆಯಿತು. ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಬಂದರು. ಏನು ಮಾಡ್ತಾಯಿದ್ದೀರಾ ಇಬ್ಬರು ಸೇರಿಕೊಂಡು ಅಂದ್ಕೊಂಡು ಮಾತಾಡಿಕೊಂಡೇ ಬಂದರು. ಇನ್ನು 6 ಗಂಟೆ ಹತ್ತತ್ರ ಆಯಿತು ಅಂತ ಹೇಳಿ ಎಲ್ಲ ಸಾಂಬಾರೆಲ್ಲ ಮಾಡಿದ್ವಿ ಅಲ್ವಾ, ಅದನ್ನು ಕೂಡ ಎಲ್ಲ ಬಿಸಿ ಮಾಡಿಕೊಂಡು ಈಗ ರೈಸ್ಗೂ ಕೂಡ ಇಟ್ಟಿದ್ದೀವಿ. ಇನ್ನು ನಮ್ಮದು ಹಾಲಲ್ಲಿ ಜಾಗ ಇರಲಿಲ್ಲ ಅಷ್ಟೊಂದು ಅಂತ ಹೇಳಿ ಚಿಕ್ಕದು ರೂಮ್ ಇತ್ತು, ಅಲ್ಲೇ ಎಡೆ ಇಕ್ಕೋತೀವಿ ಯಾವಾಗಲೂ ಕೂಡ. ಇನ್ನು ಎಲ್ಲ ಬಟ್ಟೆನೂ ಕೂಡ ರೆಡಿ ಮಾಡಿಕೊಂಡು ಇಟ್ಕೋತಾ ಇದ್ದೀವಿ.
ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. 6:30 ಹತ್ತತ್ರ ಆಯಿತು. ಇನ್ನು ಈ ಎಡೆ ಇಕ್ತಾ ಇರೋದು ನಮ್ಮ ಮಾವ ಇದ್ದಾರಲ್ಲ, ಅವ್ರ ಅಪ್ಪ ಅಮ್ಮಂಗೆ ಅಂತ. ಇನ್ನು ನಾವು ಏನಾದರೂ ರೆಡಿ ಮಾಡಿದ್ರೆ ಅವ್ರು ಒಪ್ಪಲ್ಲ, ಅವ್ರ ಅಪ್ಪ ಅಮ್ಮಂಗೆ ಅವರೇ ರೆಡಿ ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ವಿ. ಇನ್ನು ಎಲ್ಲನೂ ಕೂಡ ಇಟ್ಕೊಂಡು ಅವರು ರೆಡಿ ಮಾಡ್ಕೋತಾಯಿದ್ರು. ಇನ್ನು ಅವ್ರೇನು ತಿಂತಾರೆ, ಇವ್ರೇನು ತಿಂತಾರೆ, ಅದನ್ನೆಲ್ಲ ತಂದು ಇಡಬೇಕಂತೆ. ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಇನ್ನು ಈ ವಿಡಿಯೋ ಮಾಡ್ಕೋತಾ ಇರೋ ಕಾರಣ ಇಷ್ಟೇ, ನಮಗೊಂದು ಮೆಮೊರಿ ಇರುತ್ತೆ. ಮೆಮೊರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇವರು ನಮಗೆ ತೋರಿಸಿದ್ರೆ ನಾವು ನಮ್ಮ ಮಕ್ಳಿಗೆ ಹೇಳ್ಕೊಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಇನ್ನು ನಾವು ಯಾವ ರೀತಿ ಮಾಡ್ತಿದ್ವಿ, ಇನ್ನು ಮುಂದೆ ವಿಡಿಯೋ ನೋಡಿದಾಗ ಅನಿಸುತ್ತೆ, ಹೋದ ವರ್ಷ ಈ ಥರ ಮಾಡಿದ್ವಿ, ಈ ವರ್ಷ ಈ ಥರ ಮಾಡ್ತಾಯಿದ್ದೀವಿ ಅಂತ ನಮಗೂ ಕೂಡ ಅನಿಸುತ್ತೆ. ಹಾಗಾಗಿ ನಾನು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ. ಇನ್ನು ವೀಡಿಯೋ ಮಾಡ್ತಾ ಇದ್ದಿದ್ದು ನಮ್ಮ ಮನೆಯವ್ರ ಕೈಲಿ ಕೊಟ್ಟಿದ್ದೆ, ನನಗೂ ವೀಡಿಯೋ ಮಾಡಿ ಸಾಕಾಗಿತ್ತು, ಇನ್ನು ನೀವೇ ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರಿಗೇನೆ ಕೊಟ್ಟಿದ್ದೆ. ಪಾಪ ಅವರೇ ಎಲ್ಲನೂ ಕೂಡ ಮಾಡಿಕೊಡ್ತಾಯಿದ್ರು. ಇನ್ನು ಎಲ್ಲನೂ ಫೈನಲಿ ಅಡುಗೆ ಎಲ್ಲ ಆಗಿತ್ತಲ್ವ, ಅದನ್ನು ಕೂಡ ಎಲ್ಲ ಬಡಿಸ್ತಾ ಇದ್ವಿ. ಪೂಜೆಗೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ನಮ್ಮ ಮನೆಯವರ ಮುಖ ತೊಳ್ಕೊಬರೋಗೆ ಅಂತ ಹೇಳಿದ್ರೆ ಅವರು ತಲೆ ಬಾಚ್ಕೊಂಡು ಹೊಸ ಟೀ ಶರ್ಟ್ನ ಹಾಕೊಂಡು ರೆಡಿ ಆಗ್ತಾಯಿದ್ದಾರೆ, ಎಲ್ಲೋ ಹೊರಗಡೆ ಹೋಗೋ ರೀತಿ ಅಂತ ಹೇಳಿ. ಪೂಜೆ ನಡೀತಾ ಇತ್ತು. ನಾವು ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡ್ವಿ. ನಮ್ಮ ಮನೆಯವರು ಆಗಲೇ ಬಾಯ್ ಮಾಡ್ತಾ ಇದ್ದಾರೆ. ಸೊ ಇದು ನಮ್ಮ ಪಕ್ಷದ ದಿನ, ನಾವು ಈ ಥರ ಮಾಡ್ತೀವಿ, ನೀವು ಯಾವ ರೀತಿ ಮಾಡ್ತೀವಿ ಅಂತ ಕಮೆಂಟ್ ಮಾಡಿ. ಇನ್ನು ಪೂಜೆ ಎಲ್ಲ ಮುಗಿತಾ ಇದೆ. ಇದಾಗಿತ್ತು ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂಜೆ ಎಲ್ಲ ಮುಗಿಸಿದ ಮೇಲೆ ಒಂದು 20 ನಿಮಿಷನಾದರೂ ಹೊರಗಡೆ ಕೂತ್ಕೊಂಡು ಆಮೇಲೆ ಒಳಗಡೆ ಬರ್ತೀವಿ. ಇನ್ನು ಊಟ ಎಲ್ಲ ಮಾಡ್ತಾಯಿದ್ದೀವಿ. ಇದಾಗಿತ್ತು ಇವತ್ತಿನ ದಿನ. ನನ್ನ ವೀಡಿಯೋನ ಯಾರು ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.
ನಿಂತಿರುವ ಸಂಚಾರಿ.